ಫ್ರೆಂಡ್ಸ್, ನಾನಿವತ್ತು ಒಂದು ಜಾಗಕ್ಕೆ ಬಂದಿದ್ದೀನಿ. ಅದು ಎಲ್ಲಿಗೆ ಬಂದಿದ್ದೀನಿ ನಾನು ಅಂತ ಹೇಳ್ತೀನಿ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ಮತ್ತೊಮ್ಮೆ ರಾಮನಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ನಿಮಗೆ ನೆನಪಿರ್ಬೋದು, ನಾನು ಮೊದಲೊಂದು ಸಲ ಈ ದೇವಸ್ಥಾನಕ್ಕೆ ಬಂದು ವಿಡಿಯೋ ಮಾಡಿದ್ದೆ. ಆಗ ದೇವಸ್ಥಾನ ಬಾಗ್ಲಾಕಿತ್ತು, ಹಾಗಾಗಿ ನಾನು ಹೊರಗಡೆನೇ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಇವತ್ತು ಹನುಮ ಜಯಂತಿ ಇರೋದ್ರಿಂದ ನಾನು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನ ಎಲ್ಲ. ಬನ್ನಿ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡೋಣ. ಇಲ್ಲಿ ಹೋಮಕುಂಡ ಇಟ್ಟಿದ್ದಾರೆ. ಮತ್ತು ದೇವಸ್ಥಾನದಲ್ಲಿ ಸುತ್ತಲೂ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಉತ್ಸವಕ್ಕೆ ಬರೋ ಭಕ್ತಾದಿಗಳಿಗಾಗಿ ಅನ್ನದಾಸೋಹಕ್ಕೆ ಅಂತ ನೋಡಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ ದಿನ ಜಾತ್ರೆ ನಡೆಯುತ್ತೆ. ರಾಜ್ಯದ ಎಲ್ಲ ಕಡೆಗಳಿಂದಲೂ ಸಾವಿರಾರು ಭಕ್ತರು ಇಲ್ಲಿಗೆ ಬರ್ತಾರೆ. ಮತ್ತು ವಿಶೇಷವಾಗಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಭಕ್ತಿಗೀತೆಗಳು, ಭಜನೆಗಳು ಎಲ್ಲ ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತೆ. ಮತ್ತು ಕರ್ನಾಟಕದ ಎಲ್ಲ ಕಡೆಯಿಂದನೂ ಸಾವಿರಾರು ಭಕ್ತರು ಈ ದಿನ ಈ ಜಾತ್ರೆಗೆ ಬರ್ತಾರೆ. ಗರ್ಭಗುಡಿಯಲ್ಲಿರುವ ಆಂಜನೇಯ ಸ್ವಾಮಿಯ ದರ್ಶನ ನಿಮಗೂ ಎಲ್ಲರಿಗೂ ಸಿಗಲಿ ಅಂತ ಅನ್ನೋ ಉದ್ದೇಶದಿಂದ ನಾನು ಪುರೋಹಿತರನ್ನು ರಿಕ್ವೆಸ್ಟ್ ಮಾಡಿಕೊಂಡೆ, ಸ್ವಲ್ಪ ಅಲ್ಲಿ ನನಗೆ ವಿಡಿಯೋ ತೆಕ್ಕೊಡಿ, ಫೋಟೋ ತೆಕ್ಕೊಡಿ ಅಂತ. ಹಾಗಾಗಿ ಅವರು ನನಗೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಜಾತ್ರೆಯ ಹಿಂದಿನ ದಿನ ಹೋಮ ಹವನಗಳು ನಡೆದವು. CTO officer Sridhar Nayak ಹಾಗೂ ಅವರ ಧರ್ಮಪತ್ನಿಯವರು ಸಹ ಈ ಹೋಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಜಾತ್ರೆಯ ದಿನ ಸಾಯಂಕಾಲ ಈ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಹೂವುಗಳಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಹೀಗೆ ಅಲಂಕಾರ ಮಾಡಿದ ಉತ್ಸವ ಮೂರ್ತಿಯನ್ನು ಡೋಲು ಮಂಗಳವಾದ್ಯಗಳ ಸಮೇತ ದೇವಸ್ಥಾನದ ಸುತ್ತ 3 ಪ್ರದಕ್ಷಿಣೆ ಹಾಕ್ತಾರೆ. ಇನ್ನು ಮಧ್ಯಾಹ್ನ ದೇವಸ್ಥಾನದಲ್ಲಿ ಶಾಲಾ ಮಕ್ಕಳಿಂದ ನೃತ್ಯವನ್ನು ಆಯೋಜನೆ ಮಾಡಿದರು. ಪುಟ್ಟ ಪುಟ್ಟ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು.
ನೃತ್ಯ ಮಾಡಿದ ಎಲ್ಲ ಮಕ್ಕಳಿಗೂ ದೇವಸ್ಥಾನದ ಸಂಸ್ಥಾಪಕರಾದ ಜಯಣ್ಣ ನಾಯಕರು ಎಲ್ರಿಗೂ, ಎಲ್ಲ ಮಕ್ಕಳಿಗೂ ಶಾಲು ಹೊದಿಸಿ ಆ ಮೂಲಕ ಮಕ್ಕಳಿಗೆಲ್ಲ ಅಭಿನಂದನೆ ಸಲ್ಲಿಸಿದರು. ನಾನು ದೇವ್ರ ಪೂಜೆಗೆ ಅಂತ ತೊಗೊಂಡೋಗಿದ್ದಿದ್ದು ಪೂಜೆ ಸಾಮಾನನ್ನ ಪುರೋಹಿತರ ಕೈಲಿ ಕೊಟ್ಟು ಅರ್ಚನೆ ಮಾಡಿಸಿ ಮಂಗಳಾರತಿ ಪ್ರಸಾದ ಎಲ್ಲ ತಗೊಂಡ್ಮೇಲೆ ಪುರೋಹಿತರನ್ನ ಕೇಳಿದೆ, ಈ ದೇವಸ್ಥಾನದ ಸಂಸ್ಥಾಪಕರಾದ ಜಯಣ್ಣ ನಾಯಕರು ನೋಡೋಕೆ ಸಿಗ್ತಾರ, ಎಲ್ಲಿರ್ತಾರೆ ಅವರು, ನಾನು ಮಾತಾಡಿಸ್ಬೇಕಿತ್ತು ಅಂತ. ಅದಕ್ಕೆ ಪುರೋಹಿತರು ಅಲ್ಲೇ ಕೂತಿದ್ದ ಜಯಣ್ಣ ನಾಯಕರನ್ನು ತೋರಿಸಿದರು. ನಾನು ದೇವಸ್ಥಾನಕ್ಕೆ ಬಂದಾಗಲೇ ಅವ್ರನ್ನ ನೋಡಿದ್ದೆ, ಆದರೂ ಇವರೇ ಜಯಣ್ಣ ನಾಯಕರು ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಅವ್ರನ್ನ ಮಾತಾಡ್ಸೋಣ ಅಂತ ಈ ಕಡೆ ಬಂದೆ. ಈ ದೇವಸ್ಥಾನದ ಸಂಸ್ಥಾಪಕರಾದ ಜಯಣ್ಣ ನಾಯಕರ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ಕಾರ.
200 ವರ್ಷದ ಹಿಂದೆ ವ್ಯಾಸ ಪ್ರತಿಷ್ಠಾಪನೆ ಹೊಳೆ ಒಳಗಡೆ ಪ್ರತಿಷ್ಠಾಪನೆ ಮಾಡಿದರು.
ಹಾಂ. ಹಾಂ, ಹೊಳೆಯ ಒಳಗಡೆ ಪ್ರತಿಷ್ಠಾಪನೆ ಆಗಿದೆ.
ಹೌದು, ಹೊಳೆ ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ದು.
ಹಾಂ ಹಾಂ. ಸ್ವಾಮಿ.
ಅವಾಗೇನು ಡ್ಯಾಮ್ ಏನು ಕಟ್ಟಿರಲಿಲ್ವಲ್ಲ, ಮಳೆಗಾಲದಲ್ಲಿ ಬಂದು ಸ್ವಲ್ಪ ಒಂದು ವಾರ ಒಮ್ಮೊಮ್ಮೆ ಪ್ರವಾಹ ಬರೋದು, ಬಿಟ್ಟು ಹೊರಟೋಗ್ತಿತ್ತು.
ಹಾಂ ಹಾಂ. ಓ ಹಾಂ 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 ಹಾಂ.
ಹಾಗಾಗಿದ್ದು ಈಗ ನಮ್ಮೂರು ಬಂದು 120 ವರ್ಷ ಆಯಿತು.
120 ವರ್ಷ.
ಹಾಂ, ಹೊಸರಾಮನಹಳ್ಳಿ ಬಂದು 120 ವರ್ಷ ಇಲ್ಲಿ ಬಂದು.
ಹಾಂ ಹಾಂ.
ಇವರು ನನಗೆ ಕನಸಲ್ಲಿ ಕಾಣಿಸಿ ಇಲ್ಲಿ ಆಲಯ ಆಗಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು
ಹ್ಞೂ ಹ್ಞೂ
ನಾನಿಲ್ಲಿ ವಾರ ವಾರ ಪೂಜೆ ಬರ್ತಾಯಿದ್ದೆ.
ಹ್ಞೂ
ಆದ್ದರಿಂದ ನನಗೆ ಇಲ್ಲೊಂದು ಆಲಯ ಆಗಬೇಕು ಅಂತಂದ್ಬಿಟ್ಟು ಕನಸಲ್ಲಿ ಕಾಣಿಸಿ ಕೇಳಿದಾಗ, ನಾನು ಎಲ್ಲಿ ಆಲಯನ ಮಾಡೋಕ್ಕೆ ನಮ್ಮ ಮನೆಯೇ ಸೋರ್ತಾಯಿದೆ, ನಿಮ್ಮ ಮನೆ ಎಲ್ಲಿ ಮಾಡೋಕ್ಕಾಗುತ್ತೆ ಅನ್ನೋದಾಗ ಭಿಕ್ಷಾ ಕೈಂಕರ್ಯ ಮಾಡಿ ಮಾಡು ಅಂತೇಳಿ, ಭಿಕ್ಷಾ ಕೈಂಕರ್ಯ ಮಾಡಿ ಮಾಡಿ ಅಂತಂದ್ಬಿಟ್ಟು ನನಗೆ ಅಪ್ಪಣೆ ಬಂತು.
ಹ್ಞೂ ಹ್ಞೂ ಹಾಂ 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 ಹಾಂ. ಅವ್ರಿಗೆ ಅನಾರೋಗ್ಯ ಇದ್ದಿದ್ದ ಕಾರಣ ಅವ್ರ ಧ್ವನಿ ತುಂಬ ಕ್ಷೀಣಿಸಿತ್ತು. ಹಾಗಾಗಿ ಅವ್ರು ಹೇಳ್ತಾ ಇದ್ದಿದ್ದೇನು ಅಂತ ಅಂದರೆ, ಅವ್ರ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಬಂದು ನನಗೆ ಒಂದು ಆಲಯ ನೀನು ಕಟ್ಟು ಅಂತ ಹೇಳಿದಾಗ, ಇವರು ನನಗೆ ಇರೋಕ್ಕೆ ಸೋರಿಲ್ಲ, ನಿನಗೆ ಎಲ್ಲಿ ಕಟ್ಟಲಿ ಅಂತ ಇವರು ಕೇಳಿದಾಗ, ಆ ಆಂಜನೇಯ ಸ್ವಾಮಿ ಭಿಕ್ಷೆ ಬೇಡಿಯಾದರೂ ಸರಿ ನನಗೆ ಒಂದು ಆಲಯ ನಿರ್ಮಿಸು ಅಂತ ಹೇಳ್ದಂಗಾಯ್ತಂತೆ. ಆಗ ಇವರು ತಮಗೆ ಬರ್ತಾ ಇದ್ದ 150 ರೂಪಾಯಿ ಸಂಬಳದ ಜೊತೆಗೆ ಇವರು ಭಿಕ್ಷೆ ಬೇಡಿ ಹಂತ ಹಂತವಾಗಿ ಈ ದೇವಸ್ಥಾನನ ಕಟ್ಟಿದ್ರಂತೆ.
ಭಿಕ್ಷೆ
ಈಗ ಏನು ದೇವಸ್ಥಾನ ಇದೆ ಆ ಜಾಗದಲ್ಲಿ ದೊಡ್ಡ ಬಂಡೆಕಲ್ಲಿತ್ತಂತೆ. ಅದನ್ನೆಲ್ಲ ಇವರು ತೆಗೆಸಿ ದೇವಸ್ಥಾನ ನಿರ್ಮಾಣ ಮಾಡೋರಿಗೆ ಸುಮಾರು ವರ್ಷಗಳೇ ಇವ್ರಿಗೆ ಹಿಡಿದಿದೆ.
ದೇವಸ್ಥಾನದ ಹತ್ರನೇ ಒಂದು ಸ್ಕೂಲ್ ಓಪನ್ ಮಾಡಿ ಅಲ್ಲಿ 1 ರೂಪಾಯು ಫೀಸ್ ತಗೊಳ್ದೇನೆ ಮಕ್ಕಳಿಗೆ ಉಚಿತವಾಗಿ ಇವರು ಶಾಲೆ ನಡೆಸ್ತಾ ಇದ್ದಾರೆ.
ಮಾಡ್ತಾಯಿದ್ದೆ 94ರಿಂದ ನಡ್ಸ್ಕೊಬಂದೆ. ಸದ್ಯದ ಕೊರೋನಾ ಟೈಮ್ ತನಕ ನಡ್ಸ್ಕೊಬಂದೆ.
ಬಡವರಿಗಾಗಿ ಉಚಿತವಾಗಿ ಕೊಡಲಿಕ್ಕೆ ಇಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸ್ತಾ ಇದ್ದಾರೆ. ಇಷ್ಟೆಲ್ಲವನ್ನು ಯಾವುದೇ ಪ್ರಚಾರ ಇಲ್ಲದೆ ಮಾಡಿರೋ ಇವರು ಹೇಳೋದೇನು ಅಂದರೆ,
ಏನೋ ನಮಗೆ ಅದು ಮೊದಲಿಂದನೂ ಬರಲಿಲ್ಲ, ನಾವು ಕೊಟ್ಟೆ ಅಂತ ಹೇಳಿದ್ನಲ್ಲ, ಬಲಗೈಲಿ ಕೊಟ್ಟಿದ್ದಾನ ಎಡಗೈ ಗೊತ್ತಾಗಬಾರ್ದು, ಈ ಕೈಲಿ ಕೊಟ್ಟಿದ್ದಾನೆ ಅದು ಗೊತ್ತಾಗಬಾರ್ದು. ಅದನ್ನೆಲ್ಲ ಹೇಳ್ಕೊಳಕ್ಕೆ ಹೋಯ್ತು ಅಂತಂದ್ರೆ ಅದು ಮನುಷ್ಯತ್ವ ಅಲ್ಲ.
ನಮ್ಮ ಧರ್ಮ ಸಂಸ್ಕೃತಿಯನ್ನು ಉಳಿಸ್ತಾ ಹಾಗೆ ಸರ್ಕಾರದ್ದೇ ಆಗಲಿ ಅಥವಾ ಯಾರಿಂದನೂ ಆಗಲಿ ಯಾವುದೇ ಸಹಾಯವನ್ನು ಅಪೇಕ್ಷೆ ಪಡದೆ ಇಂಥ ಪುಣ್ಯ ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇರೋ ಇವ್ರಿಗೆ ಆ ದೇವರು ಇವ್ರಿಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಫ್ರೆಂಡ್ಸ್, ಮೈಸೂರು ಹಾಗೂ ಕೆ ಆರ್ ನಗರದ ನಡುವಿನ ಹೆದ್ದಾರಿಯಲ್ಲಿರುವ ಈ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ಹಾಗೂ ಆಂಜನೇಯ ಸ್ವಾಮಿಯ ಆಶೀರ್ವಾದ ಪಡೆಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.